ನಾನು ಮಾಡ್ತಿರೋ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡಿ, ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ನಾನು ಕೃಷ್ಣ ವಾಗ್ಮಿ ಕಬ್ಬನ್ ಪಾರ್ಕ್ ಬಂದಿದ್ದೀವಿ. ಹಾಯ್ ಮಾಡ್ಕಂದ. ಹಾಯ್. ಪುಟಾಣಿ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಪುಟಾಣಿ ಟ್ರೈನ್ ಹೋಗ್ತಾ ಇದ್ದೀವಿ. ಟ್ರೈನ್ ಬಂತು. ಹಾಯ್ ಮಾಡ್ಕಂದ. ಪುಟಾಣಿ ಟ್ರೈನಲ್ಲಿ ಇದ್ದೀವಿ. ಯಾವ್ದ್ರಲ್ಲಿ ಇದೀವಮ್ಮ ನಾವು? ಪುಟಾಣಿ ಟ್ರೈನಲ್ಲಿ ಇದ್ದೀವಿ ನೋಡಿ.
ನಮ್ಮಮ್ಮನ್ ಫಾರ್ವರ್ಡ್ ಮಾಡೋದ್ ಮರಿಬೇಡಿ.
ಖುಷಿ ನೋಡಿ ನನ್ ಕಂದನ್ಗೆ. ಆ ಅಮ್ಮ ಅಲ್ಲಿ ನೋಡಿ, ಎಲ್ಲ ಅಲ್ಲಿ ನೋಡಿ. ಜೋರಾಗಿ ಸೌಂಡ್ ಮಾಡು
ಇದು ನನ್ಗೆ ಗೊತ್ತು, ನಾನ್ ಮಾಡಿದ್ದೀನಿ.
ಊ ಅಂತ.
ಸಡನ್ ಆಗಿ ಬುಲೆಟ್ ಟರ್ನಿಂಗ್ ವೀಲ್ ಅಂತ ಬೋಲ್
ಲಾಸ್ಟ್ ಹೋದ್ ವಾರ ಒಂದು ವಿಡಿಯೋ ಮಾಡಿದ್ದೆ, ಜನನೇ ಇರ್ಲಿಲ್ಲ. ಇವತ್ತು ನೋಡಿ ಭಾನುವಾರ ಬೇರೆ, ದೀಪಾವಳಿಯ ರಜಾ ಬೇರೆ, ತುಂಬಾ ರಶ್ಶು. ಹೋಗೋಣ ಹೋಗೋಣ ಕಂದ.
ಕೆಲವೊಬ್ರು ಲಾಕೆ ಮಾಡಿಲ್ಲ ಅಮ್ಮ, ನೋಡಮ್ಮ, ಕೆಲವೊಬ್ರು ಲಾಕೆ ಮಾಡಿಲ್ಲ.
ಹಾಯ್.
ಒಂದ್ ಯಾವ್ದೋ ಡೋರ್ ಬರ್ತಾ ಇದೆ, ಸ್ವಲ್ಪ ಆಚೆ ಬಂದು.
ನೋಡಿ ಭಾನುವಾರ ಆದ್ರೆ ಇಷ್ಟು ರಶ್ ಇರುತ್ತೆ ನೋಡಿ, ತುಂಬಾ ರಶ್ ಇದೆ. ನಮ್ ಕೃಷ್ಣ ವಾಗ್ಮಿ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡಿ. ಹಾಯ್ ಮಾಡಲಿ ವಿಡಿಯೋಗೆ, ವಿಡಿಯೋಗೆ ಹಾಯ್ ಮಾಡು. ಅಕ್ಕ ಹೋದ್ಲು ಅಲ್ಲೋಡ, ಅಕ್ಕ ಅಕ್ಕ ಅಲ್ಲೋಡ, ಅಲ್ಲಿ ಮೇಲ್ ನೋಡಕ್ಕ. ಹ ನೀನ್ ಹೋಗಕ್ ಆಗಲ್ಲಂತೆ, ನೀನ್ ಪುಟಾಣಿ, ನೀನ್ ಚಿಕ್ಕವನು, ನೀನ್ ಅಲ್ಲಿ ಬಿಡಲ್ಲ ನಿನ್ನ. ಹೋಗೋಣ ಹೋಗೋಣ ಹೋಗೋಣ. ನೋಡಿ ಅವನು ಹೋಗ್ಬೇಕಂತೆ, ಅವ್ರ ಅಕ್ಕ. ನಾವ್ ಐಸ್ ತಿನ್ನೋಣ, ಐಸ್ ತಿನ್ನೋಣ, ನಾವು ಹೋಗೋಣ. ಹ್ಮ್ ಹ್ಮ್ ನೋಡಿ ಅಕ್ಕ ನೋಡಲಿ, ಅಕ್ಕ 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 ಆಡು ಆಡು, ಇಲ್ಲೇ ಇರ್ತೀನಿ ಆಡು. ಅವಳಿಗೆ ನಾನು ಎಲ್ಲಿ ಬಿಟ್ಟು ಹೋಗ್ತೀವೋ ಅಂತ ನಮ್ ಕಡೆನೇ ಗಮನ ಅವಳಿಗೆ.
ಅಂದ್ರೆ ಅವ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡೋದು. ಹ್ಮ್ ಹ್ಮ್
ಏನದು ಸೌಂಡು?
ಮರಳಿರುತ್ತಲ್ಲ ಕೆಳಗೆ. ಏ ವಾ, ಏನಕ್ಕೆ ನಿಲ್ಸಿದ್ರು ನೋಡಿ. ಒಂಚೂರು ಭಯ ಪಡಲ್ಲ ನಮ್ಮ ವಾಗ್ಮಿ. ನಾವು ಒಂಚೂರು ಕಾಣಿಸ್ತಾ ಇದ್ರೆ ಸಾಕು, ಹುಡ್ಕಾಡಿ ಕಿರ್ಚಾಡ್ಬಿಟ್ಲು. ಅದ್ರ ಮೇಲೆ ಜಂಪ್ ಹೊಡಿಬೇಕಾರೆ. ನಮ್ಮ ಪುಟಾಣಿ ನೋಡ್ರಿ ಏನ್ ಧೈರ್ಯವಾಗಿ. ಅಲ್ಲೋಡಿ ಅಲ್ಲೋಡಿ ಬಂದ.
ಈ ಕಡೆ ಈ ಕಡೆ ಹೋಗಿ ಯಾಕೆ?
ಒಂದ್ ರೌಂಡ್ಗೆ ಅರವತ್ತು ರೂಪಾಯಿ. ಮನೇಲಿ ಒಂದು ಇನ್ನೂ ದೊಡ್ಡ ಜೀಪ್ ಇದೆ. ಹಾ, ಹಿಂಗೆ ಹೊರಗಡೆ ಬಂದಾಗ ನೋಡಿ ಅಷ್ಟೇನೆ ಖಾಲಿ. ಅವ್ರು ಇನ್ನು ಓಡ್ಸಲ್ವಂತೆ, ಪೆಟ್ರೋಲ್ ಖಾಲಿ ಆಗಿದೆ ಇಳಿ. ಆಮೇಲೆ ಪೆಟ್ರೋಲ್ ಹಾಕಿಸ್ಕೊಂಡ್ ಬರ್ತಾರೆ ಬಾ, ಪೆಟ್ರೋಲ್ ಹಾಕಿಸ್ಕೊಂಡ್ ಬರ್ತಾರೆ ಬಾರೋ. ನಮ್ಮ ಮನೇಲಿ ಇದೆಯಲ್ಲ ತಗೊಂಡ್ ಬರೋಣ ಬಾ ಹೋಗಿ. ಸರಿ, ಅವನ್ನ ನೀವೇ ಇಟ್ಕೊಳ್ರಿ, ಇಲ್ಲೇ ಇರು. ಬಾಯ್ ಬಾಯ್ ಮಾಡು ವಾಗ್ಮಿ, ಬಾಯ್.
ಬಾಯ್ ಪ್ರಭು.
ಆ ಮಾಮ ಜೊತೆಲೆ ಬಂದ್ಬಿಡು ಮನೆಗೆ. ತಗೊಳ್ಳಿ, ಚೇಂಜ್ ಇಲ್ಲಪ್ಪ. ಬಾಯ್, ಮಾಮ ಜೊತೆಲೇ ಮನೆಗೆ ಬಾ. ವಾಗ್ಮಿ ಬಾ,
ಸಿಕ್ಸ್ಟಿ ರುಪೀಸ್ ಬಿಲೋ ಫೋರ್ ಇಯರ್ಸ್ ಅಷ್ಟೇ.
ವಾಗ್ಮಿ ಬಾ, ನಾವು ಹೋಗೋಣ
ನಿಜವಾಗ್ಲು
ಹೋಗೋಣ. ಸುಮ್ಮನೆ ನೋಡೋಣ ಏನು ಮಾಡ್ತಾನೆ. ಪ್ರಭಾವ್, ನಾವು ಮನೆಗೆ ಹೋಗ್ತೀವಿ. ಹಾಂ
ಪ್ರಭು, ನೀನು ಇಲ್ಲೇ ಇರು.
ಹ್ಞೂ ಬಾಯ್ ಪ್ರಭಾವ್.
ವಾಶ್ರೂಮ್ ಬರ್ತದೆ,
ಸರಿ ಬಾಯ್, ಇಲ್ಲೇ ಇರು.
ಬರ್ತದೆ.
ಟಾಟಾ, ಬಾಯ್ ಬಾಯ್ ಬಾಯ್. ಬಾ ಮತ್ತೆ. ಜೀಪಲ್ಲಿ ಈಗ ನಿಲ್ಸಲ್ಲ ಅಷ್ಟೇ ಆಗೋಯ್ತು. ಪೆಟ್ರೋಲ್ ಚಾರ್ಜ್ ಖಾಲಿ ಆಗಿದೆ.
ಖಾಲಿ.
ಆಮೇಲೆ ಬರೋಣ ಬಾ, ಇನ್ನೊಂದ್ಸರಿ ಇನ್ನೊಂದ್ಸರಿ ಬರೋಣ ಬಾ, ಇನ್ನೊಂದ್ಸರಿ ಬರೋಣ ಬಾರೋ.
ನಾನು
ಐಸ್ ಕ್ರೀಮ್ ಕೊಡ್ತೀನಿ ಬಾ, ಐಸ್ ಕ್ರೀಮ್ ಕೊಡ್. ಸರಿ ನೀನು ಇಲ್ಲೇ ಇರು, ನಡಿಯ. ಅವ್ನು ಬೇಡ ನಡಿಯ, ಅವನು ಪೆದ್ದಾಗೋಗಿದ್ದಾನೆ ನೋಡ್ರಿ. ನಾವು ಹೋಗ್ತೀವಿ ಅಂದ್ರೂ ನೋಡ್ರಿ. ಬಾಯ್ ಬಾ ಮತ್ತೆ. ಲೋ ಬಾರ ಲೋ. ಅಲ್ಲಿ ನೋಡಿ ಅಲ್ಲಿ ನೋಡಿ, ಜೀಪು ಜೀಪು ಅಂತ ಅಳ್ತಿರೋದು. ಮನೇಲಿ ಅಷ್ಟು ದೊಡ್ಡ ಜೀಪ್ ಇದೆ, ಇಲ್ಲಿ ಆಡ್ಸಿದ್ರು ನೋಡ್ರಿ. ಅಲ್ಲಿ ನೋಡ್ರಿ, ಈ ಕಡೆ ನೋಡು, ಅಲ್ಲಿ ನೋಡ್ರಿ. ಅಯ್ಯೋ.
ಹಾಡು ಹೇಳ್ತಾ ಇದ್ದಾನೆ ಅಲ್ಲಪ್ಪ. ಇಲ್ಲ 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 ಇಲ್ಲ. ನಡಿ ಕಂದ, ಮುಂದೆ ನಡಿ. ಭಾನುವಾರ ಅಲ್ವಾ, ಫುಲ್ಲು ರಶ್ಶು. ಇಲ್ಲೋಡು ಹಾಯ್ ಮಾಡು. ನಾವು ಬೋಟಿಂಗಲ್ಲಿ ಹೋಗ್ತೀವಿ ಏನು, ನಾ ಬೋಟಿಂಗ್ ಹೋಗ್ತೀವಿ ಅಲ್ಲಮ್ಮ.
I don't want that kid to have that same problem which we are having or which you are having. Now I have that. No, I'm just telling if they do
Prabha ಇಲ್ಲಿ ನೋಡು. ಒಂದು ಬೋಟ್ ಥರ ಮಾಡಿದ್ದಾರೆ ಕಬ್ಬನ್ ಪಾರ್ಕಲ್ಲಿ. ಹಾಗೆ ನಾನು ಪಲಾವ್ ಮಾಡಿಕೊಂಡು ಮೊಸರು ತೊಗೊಂಡು ಬಂದಿದ್ದೆ. ಈಗ ಇಬ್ಬರಿಗೂ ಊಟ ಮಾಡ್ಸೋಣ ಅಂತ ನೋಡಿ. ಚಿನ್ನಿ ಗಲೀಜದು, ಗಲೀಜು ನೋಡಿ. ಇಬ್ಬರು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಹಿಂಗೆ ಒಂದಿನ ಕರ್ಕೊಂಡು ಬಂದರೆ, ವಾರಕ್ಕೊಂದು ದಿವಸ ಕರ್ಕೊಂಡು ಬಂದರೆ ಅವಕ್ಕೆ ಎಷ್ಟು ಖುಷಿ ಆಗತ್ತಲ್ವ ಮಕ್ಕಳಿಗೆ ಹೊರಗಡೆ ಬಂದರೆ. ನೋಡಿ ಅಮ್ಮ ಇಲ್ಲಿ ನೋಡಿ ಇಲ್ಲಿ. ಏಯ್ ಏ ಆ ಕೃಷ್ಣ ಇಲ್ಲಿ ನೋಡು. ಅಪ್ಪ ಅಪ್ಪ ಏ ಇಲ್ಲಿ ನೋಡು. ಪಪ್ಪ ನೋಡ್ತಿದ್ದಾನೆ ನೋಡಿಲಿ, ಪಪ್ಪ ನೋಡು.
ಟ್ರೈನ್ಗೆ ಇನ್ನೂ ಲೈನ್ ನೋಡಿ, ಐದು ಗಂಟೆ ಆದರೂ ನೋಡಿ. ಮುಗೀತು ಕಬ್ಬನ್ ಪಾರ್ಕು. ಸಾಯಂಕಾಲ ಐದೂವರೆ ಆದರೂ ನೋಡಿ ಎಷ್ಟು ರಶ್ ಇದೆ ಇನ್ನು. ಇದು ಪುಟಾಣಿ ಟ್ರೈನ್ಗೆ ನೋಡಿ ಸಾಕಾಯ್ತು. ನಮ್ಮ ಕೃಷ್ಣಪ್ಪ ತಾಚಿ ಹಾಂ ಇನ್ನು ಆಟೋ ಬುಕ್ ಮಾಡು ಅಂತೇಳಿ ನೋಡಿ ಸುಸ್ತಾಗೋಯ್ತು ಅವನಿಗೆ. ಕುಣಿದು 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 ಸುಸ್ತಾಗೋಯ್ತು. ಏನೊಂದು ಸಹ ನಮ್ಮನೆಯಿಂದ ಆಟೋದಲ್ಲಿ ಬಂದಿದ್ದು ಇನ್ನೂರೈವತ್ತು ರೂಪಾಯಿ. ಇಲ್ಲಿ ಒಳಗೆಲ್ಲ ಒಂದು ಮುನ್ನೂರು ನಾನ್ನೂರು ರೂಪಾಯಿನೂ ಆಗಲ್ಲ. ನೀವೇನಾದರೂ ಊಟ ತೊಗೊಂಡು ಬರ್ಬೋದು, ಮನೇಲಿ ಮಾಡಿರೋ ಊಟ ತೊಗೊಂಡು ಬರ್ಬೋದು. ಇಲ್ಲೂ ಹೋಟ್ಲಿರುತ್ತೆ, ನಿಮ್ಗೇನು ಇಷ್ಟ ಅದು ತಿನ್ಬೋದು, ಇಲ್ಲೋ ಮನೇಲೇ ಮಾಡ್ಕೊಂಡು ಬರ್ಬೋದು, ಅಷ್ಟೇನು ಖರ್ಚಾಗಲ್ಲ. ಒಂದ್ಸರಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ, ತುಂಬ ಖುಷಿಯಾಗತ್ತೆ ಅವ್ರಿಗೆ. ಖುಷಿ ಆಯ್ತಾ ಕಂದ? ತುಂಬಾನಾ? ಹ್ಞೂ ಹಾಂ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.